ವಾಹನ ಚಾಲಕರು ಮತ್ತು ವಾಹನಗಳಿಗೆ ಪಕ್ಕಾ ದಾಖಲಾತಿಗಳನ್ನು ಹೊಂದಿದ್ದರೆ ಮಾತ್ರ ಚಾಲನೆಗೆ ಅವಕಾಶ ಕಲ್ಪಿಸಲಾಗುವುದು ಎಂದು ಮಡಿಕೇರಿ ವಿಭಾಗದ ಡಿವೈಎಸ್ಪಿ ಎಸ್ ಮಹೇಶ್ ಕುಮಾರ್ ಹೇಳಿದರು. ನಾಪೋಕ್ಲು ಪಟ್ಟಣದಲ್ಲಿರುವ ಆಟೋ ನಿಲ್ದಾಣದ ಸಮಸ್ಯೆಗಳ ಕುರಿತು ಪಂಚಾಯಿತಿ ಅಧಿಕಾರಿಗಳ ಸಮ್ಮುಖದಲ್ಲಿ ನಾಪೋಕ್ಲು ಪೊಲೀಸ್ ಠಾಣೆಯಲ್ಲಿ ಆಯೋಜಿಸಲಾದ ಸಭೆಯಲ್ಲಿ ಅವರು ಮಾತನಾಡಿದರು. ವಾಹನ ಚಾಲನೆ ಮಾಡುವವರು ಡ್ರೈವಿಂಗ್ ಲೈಸೆನ್ಸ್, ವಾಹನ ಇನ್ಶೂರೆನ್ಸ್ ಸೇರಿದಂತೆ ಎಲ್ಲ ದಾಖಲೆಗಳನ್ನು ಹೊಂದಿರಬೇಕು. ಅಂತವರಿಗೆ ವಾಹನ ಚಾಲನೆಗೆ ಅವಕಾಶ ಕಲ್ಪಿಸಲಾಗುವುದು. ಕಾನೂನು ಉಲ್ಲಂಘಿಸಿದವರ ವಾಹನಗಳನ್ನು ಮುಟ್ಟುಗೋಲು ಹಾಕಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಏನು ಇಲ್ಲದವ್ರಿಗೆ ಹೆಲ್ಪ್ ಆಗುವಂಥದ್ದು ನಿಮ್ಮ ಸೇವೆಯಿಂದ ನಿಮ್ಮ ಜೀವನನೂ ಆಗ್ತದೆ, ಎಷ್ಟೊಂದು ಜನಕ್ಕೂ ಸೇವೆನೂ ಆಗ್ತದೆ, ಆಯ್ತಾ? ಅನಿವಾರ್ಯ ಸಂದರ್ಭಗಳಲ್ಲಿ, ಕಷ್ಟ ಸಂದರ್ಭಗಳಲ್ಲಿ ಎಷ್ಟೋ ಬಡವರಿಗೆ ಹೆಲ್ಪ್ ಆಗ್ತದೆ. ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀವಿ. ಜೊತೆ ಜೊತೆಗೆ ನಾವೆಲ್ಲರ ಬಗ್ಗೆನೂ ಯೋಚನೆ ಮಾಡಬೇಕು. ಒಂದು ಒಂದು ರಿಸ್ಟ್ರಿಕ್ಟ್ ಮಾಡ್ತೀವಿ, ಒಂದು ಪೊಲೀಸನ್ನ ಕಂಟಿನ್ಯೂಸ್ ಹಾಕ್ತೀವಿ. ಅಲ್ಲಿ ಬರೀ ಆಟೋದವ್ರಿಗೆ ಮಾತ್ರ ವ್ಯವಸ್ಥೆ ಮಾಡ್ಕೊಡಕ್ ಮಾಡ್ತೀವಿ. ಬಟ್ ಅದಕ್ಕೆ ನೀವು ಶಿಸ್ತುಬದ್ಧವಾಗಿ ನಡ್ಕೋಬೇಕು. ನೀವು ಶಿಸ್ತುಬದ್ಧವಾಗಿ ನಡ್ಕೊಳ್ಳಿಲ್ಲ ಅಂತಂದ್ರೆ ಮತ್ತೆ ಮೊದಲನೇದು ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಅಲ್ಲಿ ಬಿಡ್ಲಿಕ್ಕಿಲ್ಲ. ಈಗಲೇ ಹೋಗಿ ಹೇಳಿ ನೀವು ನಿಮ್ಮ ಯಾರು ಸಹಪಾಠಿಗಳು ಅಥವಾ ಯಾರು ಇದ್ದಾರೆ ನಿಮ್ಮ ಸಹೋದ್ಯೋಗಿಗಳು, ಅವ್ರಿಗೆ ಹೇಳಿ ಒಂದು ಡಾಕ್ಯುಮೆಂಟ್ಸ್ ಒಂದಿಲ್ಲ ಅಂದ್ರೆ ನಿಮ್ಮನ್ನ ಬಿಡ್ಲಿಕ್ಕಿಲ್ಲ. ನೀವು ಯಾವುದೇ ಪ್ರೆಷರ್ ಬಂದರೂ ಬಿಡಲ್ಲ. ಆರ್ ಟಿ ಓ ಹತ್ರ ಹೋಗ್ತೀರಾ, ಆರ್ ಟಿ ಓ ಹತ್ರ ಬಂದು ನಿಲ್ಸಿದ್ರೆ ಎಷ್ಟಾಗ್ತದೆ ಫೈನ್ ನಿಮ್ಗೆ ಗೊತ್ತು, ಆಯ್ತಾ? ಹಾಗಾಗಿ ನಾವು ಪೊಲೀಸಿಂದ ಆಕ್ಷನ್ ತಗೊಳ್ಳೋದಿಲ್ಲ, ಆರ್ ಟಿ ಒಗೆ ಬರೆಯೋದು ನೇರವಾಗಿ. ನಾವು ಅವನು ಪರ್ಮಿಟ್ ಇಲ್ಲ ಹೊರಗಡೆ ಬಿಡಬೇಡಿ ಅಂತ ಹೇಳಿ, ಎಫ್ ಸಿ ಇಲ್ಲ ಹೊರಗಡೆ ಬಿಡಬೇಡಿ ಅಂತ ಹೇಳಿ. ನಾವು ಪೊಲೀಸರ ಹತ್ರ ಬಂದು ಫೈನ್ ಕಟ್ಬಿಟ್ಟು ಹೋಗ್ಬೋದು, ಯಾರು ಇನ್ಫ್ಲೂಯೆನ್ಸ್ ಮಾಡಿ ಬಿಡಿಸ್ಕೋಬೋದು, ನಥಿಂಗ್ ಡೂಯಿಂಗ್, ಅದಾಗಲ್ಲ ಇನ್ಮೇಲೆ. ಯಾಕಂತ ಹೇಳಿದ್ರೆ ನಿಮಗೆ ಒಂದು ನ್ಯಾಯ ಮಾಡ್ಕೊಡಬೇಕಾದಾಗ ನೀವು ಶಿಸ್ತುಬದ್ಧವಾಗಿರ್ಬೇಕು ಅನ್ನೋದು ನಮ್ಮ ನಮ್ಮ ಬಯಕೆ, ಅದು ತಪ್ಪಲ್ಲ. ಅದು ಅದನ್ನ ಒಂದು ವ್ಯವಸ್ಥೆ ಮಾಡ್ಕೊಡಿ ನೀವು. ಎರಡನೇದು, ಬಾಕಿದು ಸಮಸ್ಯೆಗಳಿದಾವೆ, ನಾವು ನಾವು ಪಂಚಾಯತ್ ಹತ್ರ ಮಾತಾಡಿ ಬೇರೆ ಬೇರೆ ಸಮಸ್ಯೆಗಳಿದಾವೆ. ನೀವು ಕೊಡವ ಸಮಾಜದ ಬಗ್ಗೆ ಹೇಳ್ತಿದ್ರಿ, ಅದು ನಿಜವಾಗ್ಲೂ ಕರೆಕ್ಟ್. ಅದು ಎಲ್ಲೋ ಒಂದು ಡೆಸಿಗ್ನೇಟ್ ಮಾಡಿದಾಗ ಬಂದು ಅವರೆಲ್ಲ ಬಂದು ಆ ರೋಡನ್ನು ಆಕ್ರಮಿಸ್ಕೊಳ್ಳೋದು, ಜೊತೆಗೆ ಮದುವೆಗಳ ಸಂದರ್ಭದಲ್ಲಿ ಪೂರಾ ರೋಡನ್ನೇ ಟ್ರಾಫಿಕ್ ಜಾಮ್ ಮಾಡುವಂಥದ್ದು. ಇಲ್ಲೇನಾಗಿದೆ, ಎಸ್ಪೆಷಲಿ ಈ ಕೊಡಗು ಪ್ರತಿಯೊಂದು ಹಳ್ಳಿಗಳಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಇದೇ ಸಮಸ್ಯೆ. ರಸ್ತೆನೇ ಎಲ್ಲದಕ್ಕೂ, ಓಡಾಡ್ಲಿಕ್ಕೂ ರಸ್ತೆ, ಪಾದಚಾರಿಗಳಿಗೂ ರಸ್ತೆ, ಪಾರ್ಕಿಂಗು ರಸ್ತೆ, ಇನ್ನೇನೆಲ್ಲದಕ್ಕೂ ರಸ್ತೆ ಬಿಟ್ಟು ಇನ್ನೇನು ಇಲ್ಲ, ಜಾಗ ಇಲ್ಲ.
ಆಟೋ ಚಾಲಕರ ಸಂಘದ ಅಧ್ಯಕ್ಷ ರಾಜೀವನ್ ಮಾತನಾಡಿ, ಪಟ್ಟಣದಲ್ಲಿ ಈಗಾಗಲೇ ಆಟೋ ನಿಲ್ದಾಣಕ್ಕೆ ನೂರ ಇಪ್ಪತ್ತು ಮೀಟರ್ ಸ್ಥಳಾವಕಾಶವನ್ನು ಪಂಚಾಯಿತಿ ನೀಡಿದೆ. ಇದಕ್ಕೆ ವಾರದಲ್ಲಿ ನಾವು ಮೂವತ್ತು ರು ಸುಂಕ ಕೂಡ ನೀಡುತ್ತಿದ್ದೇವೆ. ಆದರೆ ಇಲ್ಲಿ ಖಾಸಗಿ ವಾಹನಗಳ ನಿಲುಗಡೆಯಿಂದ ನಮಗೆ ತೊಂದರೆಯಾಗುತ್ತಿದೆ. ಈ ಸಮಸ್ಯೆಯನ್ನು ಪರಿಹರಿಸುವಂತೆ ರಾಜೀವನ್ ಸಭೆಯಲ್ಲಿ ಒತ್ತಾಯಿಸಿದರು. ಇದಕ್ಕೆ ಕಾರ್ಯದರ್ಶಿ ಸುಕುಮಾರ್ ಸೇರಿದಂತೆ ಸಂಘದ ಸದಸ್ಯರು ಧ್ವನಿಗೂಡಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಡಿವೈಎಸ್ಪಿ ಮಹೇಶ್ ಕುಮಾರ್, ಇದನ್ನು ಸೂಕ್ತ ರೀತಿಯಲ್ಲಿ ಪರಿಹರಿಸಲಾಗುವುದು ಎಂದು ತಿಳಿಸಿದರು.
ಮುಂದುಗಡೆ ನಿಲ್ಲಿಸ್ತಾರೆ. ಅವರಿಗೆ ಸ್ಟ್ಯಾಂಡ್ ಇರೋದು ಸರ್ ನ್ಯಾಷನಲ್ ಹತ್ರ ತಂದುಬಿಟ್ಟು ಅಲ್ಲಿ ನಿಲ್ಲಿಸ್ತಾರೆ. ಅಲ್ಲಿ ಪ್ರಾಬ್ಲಮ್ ಆಗುತ್ತೆ ಸರ್.
ಅದಕ್ಕೂ ನಿಮ್ಗೆ ಸಂಬಂಧ ಏನು?
ಪ್ರಾಬ್ಲಮ್ ಪ್ಯಾಸೆಂಜರ್ ಗಾಡಿ ಇದೆ ಸರ್, ಟ್ಯಾಕ್ಸಿ.
ಇವರೇ ಹಲೋ, ಇಲ್ಲ ನೀವು ಮಾತಾಡಿ, ಅವ್ರು ಮಾತಾಡೋಕೆ ಕೊಡಿ, ಹಿಂದೆ ಕೌಂಟ್ ಮಾಡಬೇಡಿ, ಆಮೇಲೆ ನಿಮ್ಗೆ ಅವಕಾಶ ಕೊಡ್ತೀನಿ.
ಸರ್, ಪ್ಯಾಸೆಂಜರ್ ಗಾಡಿ ಇದೆ ಸರ್.
ಹಾಂ,
ಟ್ಯಾ ಇದು ಪ್ಯಾಸೆಂಜರ್ ಗಾಡಿ ಇದೆ. ಅವರು ಬಂದುಬಿಟ್ಟು ಆಟೋ ಸ್ಟ್ಯಾಂಡಲ್ಲೇ ಇರ್ತಾರೆ. ಟ್ಯಾಕ್ಸಿ ಗಾಡಿ ಅವರಿಗೆ ಮೊದಲಿದ್ದ ದಿವಸ ಇಲ್ಲಿ ಸುರ ಇದು ನ್ಯಾಷ್ ಸಾರಿ ಕಾವೇರಿ ಬಾರ್ ಹತ್ರ ಇದೆ ಸ್ಟ್ಯಾಂಡ್. ಈಗ ಅವ್ರಿಗೆ ಅಲ್ಲಿ ಸ್ಟ್ಯಾಂಡ್ ಇಲ್ಲ. ಅವ್ರು ಬಂದ್ಬಿಟ್ಟು ಅಲ್ಲಿ ನಮ್ಮ ಬಾಡಿಗೆ ಅಂತ ತೆಗಿತಾರೆ, ಅದರಿಂದ ಟ್ರಿಪ್ ಹೊಡ್ಕೊಂಡು ಹೋಗ್ತಾರೆ.
ಫೋರ್ ವೀಲ್ಗಳ ಜೀಪ್ಗಳು.
Four wheel four wheel jeep ಅಲ್ಲ, ಇದು ಜೀತೋ ಗಾಡಿಗಳಿದೆ.
ಜೀತೋ.
ಜೀತೋ ಅದು ತಂದ್ಬಿಟ್ಟು ನಮ್ಮ ಆಟೋ ಸ್ಟ್ಯಾಂಡಲ್ಲಿ ಫೋರ್ ವೀಲ್ ಸ್ಟ್ಯಾಂಡ್ ನಮ್ಮ ಸ್ಟ್ಯಾಂಡಲ್ಲೇ ನಿಲ್ಲಿಸ್ತಾರೆ.
ಹ್ಞೂ,
ಹಾಂ, ಅದೇ ಸರ್. ಮತ್ತು ಕೆಲವು ಗಾಡಿಗಳು ಕುಂಜಿಲ ಕಕ್ಕವೆಯಿಂದ ಬಂದ್ಬಿಟ್ಟು ಇಲ್ಲಿ ನಿಂತು ಟ್ರಿಪ್ಪು ಆ ಕಡೆ ಟ್ರಿಪ್ ಹೊಡಿತಾರೆ ಸರ್.
ನಿಮಗೆ ತೋರಿಸ್ತೀವಿ, ನಿಮ್ಗೆ ಎಲ್ಲಿವರೆಗೆ ಕೊಟ್ಟಿದ್ದಾರೆ.
ಅದು ಕಾಪಿ ಇದೆಯಾ? ಕೊಡ್ತೀನಿ ಅಂದ್ರಿ ಮೊನ್ನೆ, ಕಾಪಿ ಕೊಡ್ತೀನಿ ಅಂದ್ರಿ.
ಏನು ಸರ್? ಸರಿಯಾಗಿ ಅದರ ಮಧ್ಯದಲ್ಲಿ ವೆಹಿಕಲ್ಗಳು ನಿಲ್ಲದಾಗೆ ಅಷ್ಟು ಜಾಗ ಸಿಕ್ಕಿದ್ರು ಸುಮಾರು ಕಂಟ್ರೋಲ್, ನೈಂಟಿ ಪರ್ಸೆಂಟ್ ಕಂಟ್ರೋಲ್ ಆಗ್ತದೆ. ಯಾಕಂದರೆ ಅದರಲ್ಲಿ ಮಧ್ಯದಲ್ಲಿ ವೆಹಿಕಲ್ ನಿಲ್ಲಿಸೋದ್ರಿಂದ ನಾವು ಹೊರಗಡೆ ನಿಲ್ಲಿಸ್ತೀವಿ, ಆ ಕಡೆಯಿಂದ ಬರೋದೆಲ್ಲ ಬ್ಲಾಕ್ ಆಗ್ತದೆ. ಸ್ಕೂಲ್ ಬಿಡೋ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಬ್ಲಾಕ್ ಆಗ್ತದೆ. ಅದನ್ನು ನಾವು ನಾವು ಮೇಂಟೈನ್ ಮಾಡ್ಕೊಳ್ತೀವಿ, ತೊಂದರೆ ಇಲ್ಲ. ಯಾಕಂದರೆ ಅಷ್ಟುವರೆಗೂ ಪುನಃ ಮಧ್ಯದಲ್ಲಿ ನಿಲ್ಲಿಸ್ತಾರಲ್ಲ ಸರ್, ಅದು ನಮಗೆ ಪ್ರಾಬ್ಲಮ್ ಆಗ್ತಾ ಇರೋದು. ಈಗ ಬೇರೆ ಎಲ್ಲಿ ನಾಪೋಕ್ಲು ಕೊಡಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿದ್ರೆ ಮೈನ್ ರೋಡಲ್ಲಿ ನಾವು ತೋರಿಸ್ತೀವಲ್ಲ ಸರ್, ನೀವು ಆಗೋದಿಲ್ಲ ಅಂತ ಹೇಳ್ತೀರಿ.
ಓಕೆ,
ಹಾಂ
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಮಾತನಾಡಿದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕುಲ್ಲೇಟಿರ ಹೇಮಾವತಿ, ಸದಸ್ಯರಾದ ಮಾಚೇಟಿರ ಕುಸು ಕುಶಾಲಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಟೂ ಡೇಸ್, ಒಂದು ಫೈವ್ ಡೇಸ್ ಕೊಡಿಯಪ್ಪ ಮೇಡಮ್.
ಸರ್. ಮತ್ತೆ ಇನ್ನೊಂದು ಸರ್.
ಇಲ್ಲಿ ನಿಮ್ಮೂರು ಒಂದು ಟೂ ಡೇಸ್ ಅಲ್ಲಿ ಅಂತ ಹೇಳಿ ಬೇಡ, ಒಂದು ಫೈವ್ ಡೇಸ್ ಕೊಡ್ತೀವಿ, ಅದು ಮಾಡಿಸ್ಕೊಡ್ತೀವಿ. ಬಟ್ ಒಂದೇ ಅಂತ ಹೇಳ್ತೀನಿ ಕೇಳಿ, ಇಷ್ಟೆಲ್ಲ ಮಾಡಿದ ಮೇಲೆ ಮತ್ತೇನಾದ್ರು ಮಿತಿ ಮೀರಿ ವರ್ತನೆ ಮಾಡಿದ್ರೆ ನಾವು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. We are for ಎಲ್ಲರೂ.